ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಕರಿ ಹಬ್ಬ ನಮ್ಮೂರಲ್ಲಿ, ನೀರುಗ್ಗಾಡ ಹಬ್ಬ ಇದೆ ಇವತ್ತು. ಹಂಗಾಗಿ ನಾವು ಹೋಳಿ ಹಬ್ಬನ ಇವತ್ತು ಆಚರಿಸ್ತೀವಿ. ನೋಡಿ ಫ್ರೆಂಡ್ಸ್, ಲಾಸ್ಟ್ವರೆಗೂ ನೋಡಿ, ಕೊನೆವರೆಗೂ ನೋಡಿ, ಯಾವ ರೀತಿ ಇತ್ತು, ಯಾವ ರೀತಿ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಆಲ್ರೆಡಿ ನಾವು ನೀರು ಉಗ್ಗಾಡಿದ್ವಿ. ಇವಾಗ ಇನ್ನೊಂದ್ಸಲಿ ಬಣ್ಣ ತಗೊಂಡು ಬಂದಿದ್ದಾರೆ ಇವರು. ಇವರು ಪಕ್ಕದ ಮನೆ ಆಂಟಿ ಮಕ್ಕಳು ಇವರು. ನನಗೆ ಬಣ್ಣ ರುಬ್ಬಕ್ಕೆ ಬಂದಿದ್ದಾರೆ ನೋಡಿ. ಈ ರೀತಿ ಹೋಗ್ಬಿಟ್ಟು ಬಣ್ಣ ತಗೊಂಡು ಬಂದು ಸ್ನಾನ ಮಾಡಿದ್ದೀನಿ ಅಂದ್ರೂ ಕೇಳ್ತಾ ಇಲ್ಲ, ಆ ರೀತಿ ಬಂದು ಬಣ್ಣ ಎಲ್ಲ ಹಚ್ತಾವ್ರೆ. ಲಾಸ್ಟಲ್ಲಿ ಎಲ್ಲರೂ ಹೋಳಿ ಚೆನ್ನಾಗಿ ಇವತ್ತು ಸೆಲೆಬ್ರೇಷನ್ ಮಾಡಿದ್ವಿ. ಇವತ್ತು ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆ ಹತ್ರ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ನೋಡಿ, ನೀವು ಕೂಡ ಎಂಜಾಯ್ ಮಾಡಿ ಫ್ರೆಂಡ್ಸ್. ಈ ರೀತಿ ಇತ್ತು ನಮ್ಮ ಮನೆಯ ಯುಗಾದಿ. ನಮ್ಮ ಏರಿಯಾದಲ್ಲಿ ಈ ರೀತಿ ಖುಷಿ ಖುಷಿಯಾಗಿರ್ತೀವಿ ನಾವು. ಒಂದ್ಸಲ ನೀವು ನೋಡ್ಕೊಂಡು ಬನ್ನಿ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಕೊನೆವರೆಗೂ ಮಿಸ್ ಮಾಡದೆ ನೋಡಿ, ಚೆನ್ನಾಗಿರುತ್ತೆ. ತುಂಬಾ ಫನ್ನಿಯಾಗಿದೆ ಫ್ರೆಂಡ್ಸ್ ಇವತ್ತು. ಅಂದರೆ ನಾನು ಇದನ್ನು ಸಾಂಗ್ ಇಟ್ಕೊಂಡಿದ್ದೀವಿ ನಾವು, ಹೋಳಿ ಹೋಳಿ ಸಾಂಗ್ನ. ಅದು ಕಾಪಿ ರೈಟಿಂಗ್ ಬಂತು ಅಂತ ಹೇಳ್ಬಿಟ್ಟು ಅದನ್ನು ಡಿಲೀಟ್ ಮಾಡಿ ಇವಾಗ ವಾಯ್ಸ್ ಓವರ್ನೇ ಕೊಡ್ತಾಯಿದ್ದೀನಿ ನಾನು. ತುಂಬಾ ಚೆನ್ನಾಗಿತ್ತು ಆ ಸಾಂಗಿಗೂ ಇಲ್ಲಿ ನಡೀತಾ ಇರೋ ಸಿಚುವೇಶನ್ಗೂ ತುಂಬಾ ಚೆನ್ನಾಗಿತ್ತು. ನಮಗಂತೂ ತುಂಬಾ ಖುಷಿ ಆಗ್ತಿತ್ತು ಫ್ರೆಂಡ್ಸ್. ಆದರೆ ಬೇಜಾರು ಏನಂತಂದರೆ ಈ ಕಾಪಿ ರೇಟಿಂಗ್ ಬಂದುಬಿಡ್ತು, ನನಗೆ ತುಂಬಾ ಬೇಜಾರಾಯಿತು. ಈ ತುಂಬಾ ಕಷ್ಟಪಟ್ಟು ಎಡಿಟ್ ಎಲ್ಲ ಮಾಡಿಬಿಟ್ಟು ಮತ್ತು 5 GB ನೆಟ್ಟನ್ನ ಹಾಕಿಸ್ಕೊಂಡು ನಾನು ಅಪ್ಲೋಡ್ ಮಾಡಿದ್ದೆ ನಾನು. ಆದರೆ ನೆಟ್ಟೆಲ್ಲ ವೇಸ್ಟ್ ಆಯಿತು, ಮತ್ತು ಟೈಮ್ ಕೂಡ ವೇಸ್ಟ್ ಆಯಿತು. ನನಗೆ ಅದೇ ಬೇಜಾರು. ಯಾಕೆ ಈ ರೀತಿ ಮಾಡುತ್ತೋ ಯೂಟ್ಯೂಬ್ ಕಮ್ಯುನಿಟಿ ಗೊತ್ತಿಲ್ಲ. ಬಟ್ ಇದು ತುಂಬಾ ಚೆನ್ನಾಗಿತ್ತು. ನನಗೆ ವಾಯ್ಸ್ಗಿಂತನೂ ನಾವು ಹಾಕ್ಕೊಂಡಿದ್ವಲ್ಲ ಸಾಂಗು, ಇದಕ್ಕೆ ಸಿಚುವೇಶನ್ಗೆ ತಕ್ಕಂಗೆ ಸಾಂಗ್ ಹಾಕ್ಕೊಂಡು ನಾವು ಡ್ಯಾನ್ಸ್ ಎಲ್ಲ ಮಾಡ್ತಿದ್ವಿ. ಹಂಗಾಗಿ ತುಂಬಾ ಚೆನ್ನಾಗಿತ್ತು. ಆದರೆ ಏನು ಮಾಡಲಿ, ಯೂಟ್ಯೂಬ್ನವರು ಇದನ್ನು ಕಾಪಿ ರೇಟಿಂಗ್ ಅಂತ ಬಂದುಬಿಡ್ತು. ಸಾಂಗ್ ಹಾಕಿದ್ರೆ ಕಾಪಿ ರೇಟಿಂಗ್ ಬರುತ್ತಂತೆ. ಹಂಗಾಗಿ ನಾವು ಟೇಪ್ ರೆಕಾರ್ಡಲ್ಲಿ ಸಾಂಗ್ ಹಾಕಿರೋದು, ಆದ್ರೂ ಅದು ಕಾಪಿ ರೇಟಿಂಗ್ ಅಂತ ಬಂದುಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ. ಬೆಳಗ್ಗೆಯಿಂದನೂ ಸಂಜೆವರೆಗೂ ಎಡಿಟ್ ಮಾಡಿಬಿಟ್ಟು ನಿನ್ನೆ ಸಂಜೆಯಿಂದನೇ ಇಷ್ಟೊತ್ತವರೆಗೂ ತಗೊಂಡಿತ್ತು ಇದನ್ನು ಎಡಿಟ್ ಮಾಡೋಕ್ಕೆ ಮತ್ತು ಎಲ್ಲನೂ. ಆದ್ರೂ ಬೇಜಾರಾಯಿತು ಫ್ರೆಂಡ್ಸ್, ಈ ರೀತಿ ಕಾಪಿ ರೇಟಿಂಗ್ ಬಂದಿದ್ದು. ಒಂದು ನಿಮಿಷನೂ ತಗೊಳ್ಳಿಲ್ಲ, ಆಲ್ರೆಡಿ ಕಾಪಿ ರೇಟಿಂಗ್ ಬಂದುಬಿಟ್ಟಿತ್ತು ಸೆಂಡ್ ಮಾಡಿದ ತಕ್ಷಣ. ಹಂಗಾಗಿ ಬೇಜಾರಾಯಿತು. ಇವಾಗ ಅದಕ್ಕೋಸ್ಕರನೇ ವಾಯ್ಸ್ ಓವರ್ನೇ ಕೊಡ್ತಾಯಿದ್ದೀನಿ. ನೋಡಿ, ನಮ್ಮ ಏರಿಯಾದಲ್ಲಿ ಈ ರೀತಿ ಇರುತ್ತೆ.
ಈ ರೀತಿ ಕಾಪಿ ರೈಟಿಂಗ್ ಅಂತ ಬಂತು ಅಂತ ಅಂದರೆ, 2 ಸಲನೋ 3 ಸಲನೋ ಬಂತು ಅಂತಂದರೆ ಚಾನಲ್ನೇ ತೆಗಿತಾರೆ, ಡಿಮೋಟಿವೇಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಫ್ರೆಂಡ್ಸ್. ನನಗೂ ಅದು ಸರಿಯಾಗಿ ಗೊತ್ತಿಲ್ಲ. ಸೊ ಅದಕ್ಕಾಗಿ ನಾನು ವಾಯ್ಸ್ನೇ ಕೊಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು. ನಮ್ಮ ಏರಿಯಾದಲ್ಲಿ ಇರೋ ಖುಷಿ ಬೇರೆ ಕಡೆ ಎಲ್ಲೂ ಇಲ್ಲ ಅಂತ ಅನಿಸುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರ್ಗು ಎಲ್ಲರೂ ಎಷ್ಟು ಚೆನ್ನಾಗಿ ನೀರೆಲ್ಲ ಉಗ್ಗಾಡಿಕೊಂಡು ಎಷ್ಟು ಚೆನ್ನಾಗಿ ಬಣ್ಣಗಳೆಲ್ಲ ಹಾಕ್ಕೊಂಡು ಈ ರೀತಿ ನಾವು ಖುಷಿ ಪಡ್ತಾಯಿದ್ದೀವಿ, ಎಂಜಾಯ್ ಮಾಡ್ತಾಯಿದ್ದೀವಿ. ನನಗಂತೂ ತುಂಬಾ ಖುಷಿ ಆಗ್ತಿತ್ತು. ಯಾವಾಗಲೂ ಒಂದು ವರ್ಷ ವರ್ಷ ನಾವು ಬರೀ ನೀರನ್ನೇ ಉಗ್ಗಾಡ್ತಿದ್ವು. ಈ ವರ್ಷ ಬಣ್ಣ ಎಲ್ಲ ತಗೊಂಡು ಬಂದು ಬಣ್ಣ ಎಲ್ಲ ಹಚ್ಚಿ ಕುಂಕುಮ ಅದೆಲ್ಲ ಹಚ್ಬಿಟ್ಟು ನೋಡಿ ಯಾವ ರೀತಿ ಆಚರಿಸ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಗ್ತಾಯಿತ್ತು ನಮಗೆ. ಈ ವರ್ಷ ಇದ್ದಿದ್ದ ಥರ ಮುಂದಿನ ವರ್ಷ ಇರುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ಆದರೆ ಅಷ್ಟು ಖುಷಿ ಎಷ್ಟು ವರ್ಷ ಹೋದರೂ ಈ ರೀತಿ ಖುಷಿ ಇರುತ್ತಾ ಇರಲ್ವೋ ಗೊತ್ತಿಲ್ಲ. ನನಗಂತೂ ಅಷ್ಟು ಖುಷಿ ಆಗ್ತಾಯಿತ್ತು. ನೋಡಿ ಎಲ್ಲರೂ ಎಷ್ಟು ಎಂಜಾಯ್ ಮಾಡಿಕೊಂಡು ಇದು ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಆಲ್ಮೋಸ್ಟ್ ಇದು ನಿಮಗೆಲ್ಲ ಗೊತ್ತಿರುತ್ತೆ ಅನಿಸುತ್ತೆ. ಹಳ್ಳಿ ಕಡೆ ಯುಗಾದಿ ಆಗಿ ಮಾರನೇ ದಿನ ಅಂದರೆ ಚಿಕನ್ ನಾನ್ ವೆಜ್ ಎಲ್ಲ ಮಾಡಿರ್ತೀವಲ್ಲ, ಆ ದಿನ ಬಂದು ನೀರುಗ್ಗಾಡೋದು ಇದ್ದೇ ಇರುತ್ತೆ. ಸಿಟಿಲಿರೋರ್ಗಾದರೆ ಗೊತ್ತಿರಲ್ಲ ಅನಿಸುತ್ತೆ ಇದು, ಹಳ್ಳಿಲಿರೋರಿಗೆ ಪಕ್ಕಾ ಗೊತ್ತಿರುತ್ತೆ ಈ ರೀತಿ ನೀರುಗ್ಗಾಡೋದು. ನೆಕ್ಸ್ಟ್ ಡೇ ನೀರು ಉಗ್ಗಾಡ್ತಾರೆ. ಅಂದರೆ ಅತ್ತೆ ಆಗೋರಿಗೆ, ಅಳಿಯ ಆಗೋರಿಗೆ, ಮಾವ ಆಗೋರಿಗೆ ಈ ರೀತಿ ನೀರು ಸೊಸೆ ಆಗೋರಿಗೆ ಉಗ್ಗಾಡ್ತಾ ಇರ್ತಾರೆ. ಸ್ವಲ್ಪ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಒಂಥರ ಖುಷಿ ಇರುತ್ತೆ. ಅವತ್ತಿದ್ದಿದ್ದ ಖುಷಿ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನಿನ್ನೆ ಎಷ್ಟು ಖುಷಿಯಾಗಿದ್ವಿ ಅಂತಂದರೆ ಸಿಕ್ಕಾಪಟ್ಟೆ ಖುಷಿಯಾಗಿದ್ದರು ಎಲ್ಲರೂ. ನೋಡಿ ಎಲ್ಲ ಒಂದೇ ಮನೆಯವ್ರ ಥರ ಎಷ್ಟು ಚೆನ್ನಾಗಿ ನೀರೆಲ್ಲ ಉಗ್ಗಾಡ್ಕೊಂಡು ನೋಡಿ ತುಂಬಾ ಖುಷಿ ಪಡ್ತಾಯಿದ್ರು. ಲಾಸ್ಟಲ್ಲಿ ಒಂದು ಡ್ಯಾನ್ಸ್ ಕೂಡ ಮಾಡಿದ್ವಿ ನಾವು. ಅದು ಸಾಂಗು ಕಾಪಿರೈಟ್ ಬಂದಿದ್ದರಿಂದ ನಾನು ಮ್ಯೂಟ್ ಮಾಡಿದ್ದೀನಿ, ಅದನ್ನು ಕೇಳಿಸ್ತಾ ಇಲ್ಲ ನಿಮಗೆ. ಏನು ಮಾಡೋಕ್ಕಾಗೋದಿಲ್ಲ, ಒಂದೊಂದು ಸಲ ಈ ರೀತಿ ಆಗೋಗ್ಬಿಡುತ್ತೆ. ನೋಡಿ ನೋಡ್ತಾ ಇರ್ಬೋದು ನೀವು. ಇದರಲ್ಲಿ ಇನ್ನೂ ಅಷ್ಟು ಜನ, ಕೆಲವು ಜನ ಮಿಸ್ ಆಗಿದ್ದಾರೆ. ಅವರು ಊರಲ್ಲಿ ಇರಲಿಲ್ಲ, ಬೇರೆ ಕಡೆ ಹಬ್ಬ ಮಾಡೋದಕ್ಕೆ ಹೋಗಿದ್ದರು. ನೋಡಿ ಇವಳು ಬಂದು ಪೂಜಾ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಸೊಸೆ ಆಗಬೇಕು, ಹಾಗಾಗಿ ಅವಳಿಗೂ ಕೂಡ ನೀರನ್ನ ಉಗ್ತಾ ಇದ್ದಾರೆ. ಅವಳು ಕೂಡ ನೀರು ಹಾಕಿದ್ಲು, ನೀರು ಉಗ್ಗಿದ್ಲು. ನೋಡಿ ಅವ್ರ ಅಪ್ಪಾಜಿ ಇವರು ನಮ್ಮ ಮನೆಯವ್ರಿಗೆ ಮಾವ ಆಗಬೇಕು, ಮಾವನೋ ಅಳಿಯನೋ ಆಗಬೇಕು, ಹಂಗಾಗಿ ಅವರು ಕೂಡ ನೀರು ಉಗ್ತಾ ಇದ್ದಾರೆ.
ಲಾಸ್ಟಲ್ಲಿ ನೋಡಿ ಎಷ್ಟು ಖುಷಿ ಪಡ್ತಾರೆ. ಅದಕ್ಕೆ ಫ್ರೆಂಡ್ಸ್ ಹೇಳೋದು, ಇದು ಯುಗಾದಿ ಹಬ್ಬ ಹೊಸ ವರ್ಷ ಅಂತ ಹೇಳ್ಬಿಟ್ಟು ಹರ್ಷನ ತರುತ್ತೆ, ಹರ್ಷದಿಂದ ಇರ್ತಾರೆ ಎಲ್ಲರೂ ಅಂತ ಹೇಳಿ. ನಮಗಂತೂ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ನಾವಂತೂ ಈ ಹಬ್ಬನ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಮನೇಲಿ ಎಷ್ಟೇ ಕಷ್ಟಗಳು ನೋವುಗಳು ಇದ್ರೂ ಇದೊಂದು ಹಬ್ಬ ಎಲ್ಲನೂ ಮರೆಸ್ಬಿಡುತ್ತೆ. ಅಂದರೆ ನೋಡಿ, ಈ ರೀತಿ ಜನ ಇದ್ದರೆ ಸಾಕು, ಎಲ್ಲ ನೋವನ್ನು ಮರೆತು ಎಲ್ಲನೂ ಮರೆತು ಖುಷಿ ಖುಷಿಯಾಗಿ ಹಬ್ಬನ ಮಾಡಿದ್ವಿ. ನೋಡಿ, ಈ ರೀತಿ ಇರುತ್ತೆ ನಮ್ಮನೆ ಹತ್ರ. ನೋಡಿ, ಡ್ಯಾನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ರೂ ಒಂದು ಸ್ಟೆಪ್ ಹಾಕು, ನೀನು ಹಾಕು, ನೀನು ಹಾಕು ಸ್ಟೆಪ್ನ ಅಂತ ಹೇಳ್ಬಿಟ್ಟು ನಾನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ತುಂಬಾ ಖುಷಿ ಆಗ್ತಾಯಿತ್ತು. ಅಂದರೆ ನಮ್ಮ ಮನೆ ಅಕ್ಕಪಕ್ಕ ಎಲ್ಲರೂ ಕೂಡ ನಮಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ. ಒಬ್ರಿಗೊಬ್ರು ತುಂಬ ಚೆನ್ನಾಗಿ ಹೆಲ್ಪಿಂಗ್ ನೇಚರ್ ಆಗಿರ್ಬೋದು, ಈ ರೀತಿ ಅಡ್ಜಸ್ಟ್ಮೆಂಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಲ್ಲರೂ ಅಷ್ಟೇ, ಎಲ್ಲ ದಿನವೂ ಅಷ್ಟೇ. ಈಗ ಆಲ್ರೆಡಿ ಹೋದ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೀನಿ, ಮನೆ ತೊಳೆಯುವಾಗ ಈ ರೀತಿ ಅಕ್ಕಪಕ್ಕದ ಮನೆಯವರು ನಾವು ಈ ರೀತಿ ಇರ್ತೀವಿ ಅಂತ ಹೇಳ್ಬಿಟ್ಟು. ಯಾವುದೇ ರೀತಿ ಜಗಳ ಗಲಾಟೆ ಅವೆಲ್ಲ ಏನೂ ಆಗ್ದಲೇ ನಮ್ಮ ಏರಿಯಾದಲ್ಲೇ ಈ ರೀತಿ ಖುಷಿ ಖುಷಿಯಾಗಿರೋದು. ನೋಡಿ, ಆ ಆಂಟಿ ಬಂದು ನನಗೆ ಹೆಂಗೆ ನೀರು ಹಾಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಗ್ತಾಯಿತ್ತು. ಅಂದರೆ ವರ್ಷಕ್ಕೊಂದ್ಸಲ ಹಾಕ್ತಾರೆ ಅಲ್ವಾ, ಹಾಗಾಗಿ ನಾನು ಕೂಡ ಈ ರೀತಿ ನೀರನ್ನ ಹಾಕಿಸ್ಕೊತಾ ಇದ್ದೀನಿ. ಇನ್ನು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕು, ಕಮೆಂಟು, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.